ಪ್ರಿಯ ವೀಕ್ಷಕರೇ, ಈ ಬಾರಿ ಕರಾವಳಿಯಲ್ಲಿ ಜೂನ್ ಮೊದಲ ವಾರದಲ್ಲಿ ಬರಬೇಕಾದಂತಹ ಮಳೆರಾಯ ಮೇ ಹದಿನೈದನೇ ತಾರೀಕಿಗೆ ಬಂದು ಬಿಟ್ಟಿದ್ದಾನೆ. ಪ್ರತಿ ವರ್ಷ ಕರಾವಳಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀರಿಗೆ ಬರ ಬಂದಂತಹ ವರ್ಷಗಳಿದೆ. ಆದರೆ ಈ ಬಾರಿ ಮೇ ತಿಂಗಳಲ್ಲೇ ಮಳೆ ಸುರಿತಾ ಇರೋದ್ರಿಂದ ಯಾವ ಕಾರಣಕ್ಕೂ ಇಲ್ಲಿ ನೀರಿನ ಅಭಾವ ಆಗಲಿಲ್ಲ. ಆದರೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಕಾಡಿದಂತಹ ನೆಲದಲ್ಲಿ ಸುಭಿಕ್ಷೆ ಇರಲು ಸಾಧ್ಯ ಇಲ್ಲ ಅನ್ನೋ ಮಾತಿದೆ. ಆ ರೀತಿ ಈ ಬಾರಿ ಮೊದಲ ಹದಿನೈದು ದಿನ ಕರಾವಳಿಯಲ್ಲಿ ಬಿರುಸಿನ ಮಳೆಯಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಆಗಿರುವಂತಹ ನಿಮ್ನ ವಾಯುಭಾರದಿಂದ ಅಥವಾ ಒತ್ತಡದಿಂದ ಈ ರೀತಿ ಆದರೂ ಕೂಡ ಈ ಒಂದು ಮಳೆ ತಂದಿರುವಂತಹ ಅನಾಹುತಗಳು ಒಂದಲ್ಲ ಎರಡಲ್ಲ. ಕಳೆದ ಹತ್ತು ದಿನಗಳಿಂದ ನಮ್ಮ ಕರಾವಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಪಟ್ಟಂತಹ ಕಷ್ಟ, ನೋವು, ಸಂಕಷ್ಟಗಳಿಗೆ ಮಿತಿ ಇಲ್ಲ. ಕೆಲವು ಮನೆಗಳ ಮೇಲೆ ಗುಡ್ಡ ಜರಿತದಿಂದಾಗಿ ಕುಟುಂಬಗಳೇ ಅನಾಥವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವೆಡೆ ರಸ್ತೆಗಳೇ ಮಾಯವಾಗಿದೆ. ಅದರಲ್ಲೂ ಮಂಗಳೂರನ್ನು ಜೋಡಿಸುವಂತಹ ಪಂಪ್ವೆಲ್ ಸರ್ಕಲ್ ಮುಳುಗಿರುವಂತಹ ಆ ವಿಶೇಷಗಳನ್ನು ಈಗ ಟ್ರೋಲ್ ಮಾಡುವಂತಹ ಸನ್ನಿವೇಶವನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇದು ಅಷ್ಟೊಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಅಲ್ಲಿಯ ಜನತೆ ಪಟ್ಟಂತಹ ನೋವು ನಲಿವನ್ನು ಅವರು ಅರ್ಥ ಮಾಡಿಕೊಂಡರೆ ಈ ರೀತಿ ಟ್ರೋಲ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈಗ ನಾವು ಬಂದಿರುವುದು ಸೋಮೇಶ್ವರ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವಂತಹ ಉಚ್ಚಿಲಕ್ಕೆ. ಈ ಉಚ್ಚಿಲದಲ್ಲಿ ಬಟ್ಟಪ್ಪಾಡಿ ಹಾಗೂ ಇತರ ಕಡಲ ಕಿನಾರೆಗಳಲ್ಲಿ ಬಹಳಷ್ಟು ಅಪಾಯದ ಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಈಗ ನಾವು ಬಂದಿರುವಂತಹ ಈ Uchila ಪ್ರದೇಶದಲ್ಲಿ ಮೊನ್ನೆ ಬಂದಿರುವಂತಹ ನೆರೆ ಇಳಿಯುವುದಕ್ಕಿಂತ ಮುಂಚಿತವಾಗಿಯೇ ಇಲ್ಲಿರುವಂತಹ ಮನೆಗಳ ಮೇಲೆ ಗುಡ್ಡ ಕುಸಿತದ ಅಪಾಯವಿದೆ. ಇಂತಹ ಒಂದು ಸಂದಿಗ್ಧ ಸ್ಥಿತಿಯಲ್ಲಿರುವಂತಹ ಜನತೆಗೆ ಆಶ್ರಯ ಕೊಡಲು ಪುರಸಭೆಗೆ ಸಾಧ್ಯವಾಗ್ತಾ ಇಲ್ಲ. ಯಾಕೆ ಹೇಳಿದರೆ ಗುಡ್ಡ ಜರಿತಕ್ಕೆ ಅವರಿಂದ ಸಿಗುವುದು ಹತ್ತು ಸಾವಿರ, ಮನೆಗೆ ಸಿಗುವಂಥದ್ದು ಐದು ಸಾವಿರ ಪರಿಹಾರ ಮಾತ್ರ. ಇಂತಹ ಒಂದು ಸಮಸ್ಯೆಗಳಿಗೆ ಸ್ಥಳೀಯ ಶಾಸಕರು, ಸ್ಪೀಕರ್ ಅಥವಾ ಸರ್ಕಾರದ ಮಟ್ಟದಿಂದ ಏನಾದರೂ ವ್ಯವಸ್ಥೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ಜನತೆ ಹಂಬಲಿಸ್ತಾ ಇದ್ದಾರೆ. ಸ್ವಲ್ಪ ಈಗ ಮಳೆ ಹನಿಗಟ್ಟಿದೆ ಆಗಿರೋದ್ರಿಂದ ಇಲ್ಲಿಯ ಸ್ಥಿತಿ ಹೇಗಿದೆ ಬನ್ನಿ ನೋಡೋಣ.
ನೂದು ಇಲ್ಲಡೆಗೆ ಬೇತೆ ರಸ್ತೆ ಒಂಜೇ ರಸ್ತೆ.
ಹಾ, Uchila
ನಾಗತೋಟೆಗೆ ಹೋಗುವ ರಸ್ತೆ, ನಾಗತೋಟೆ ಮತ್ತು
ನಾಗತೋಟ. ಹಾಂ,
ಬಟ್ಟಪಾಡಿ,
ಬಟ್ಟಪಾಡಿ, ಕಟ್ಟಪುಣಿ, ಕೋಟೆಪುರ,
ಓ ಇದು ಹಾಂ ಅಲ್ಲ, ಬಟ್ಟಪುರ ಮತ್ತೆ ಕಡಲ ಕಿನಾರ ಸಿಗ್ತದೆ ಇಲ್ಲಿ
ಕೋಟೆಪುರ
ಆ ಕಡಲ
ಹೋದರೆ.
ಕಡಲ ಕಿನಾರೆ ಸಂಪರ್ಕದ ರಸ್ತೆ.
ಸೇವೆ ಸಿಗ್ತದೆ, ಕಡಲ ಸೇವೆ ಸಿಗ್ತದೆ.
Okay okay okay.
ಇದು ಪ್ರತಿ ಮಳೆಗಾಲದ ಕಥೆಯ ಅಥವಾ ಈ ಸಲ ಮಾತ್ರ ಈ ಥರ?
ಪ್ರತಿ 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 ಮಳೆಗಾಲ ಈ ಸಲ ಜಾಸ್ತಿ ಜೋರುಂಟು.
ಹಾಂ ನೋಡಿ, ಇದು ರಸ್ತೆ, ಇದು ನದಿ ಅಲ್ಲ, ತೋಡು ಅಲ್ಲ. ಈಗ ನಾವು ಹೋಗ್ತಾ ಇರುವುದು ರಸ್ತೆಯಲ್ಲಿ. ಈ ಪ್ರದೇಶ ಸಾಧಾರಣ ಮುಳುಗಡೆ ಪ್ರತಿ ಬಾರಿ ಆಗ್ತದೆ, ಆದರೆ ಈ ಬಾರಿ ಅತೀ ಹೆಚ್ಚು ಸಮಸ್ಯೆಯನ್ನು ಜನ ಅನುಭವಿಸ್ತಾ ಇದ್ದಾರೆ. ಸೋಮೇಶ್ವರ ಗ್ರಾಮ ಸರ್, ಇದು ತಲಪಾಡಿಯ ಆ ಸೋಮೇಶ್ವರ ಗ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು Uchila ನಾಗತೋಟ ಬಟ್ಟಪ್ಪಾಡಿ ಸಂಪರ್ಕ ರಸ್ತೆ.
ಸೋಮೇಶ್ವರ ಸೋಮೇಶ್ವರ ಪುರಸಭೆ, ನಾಗತೋಟ, ನಾಗತೋಟ.
ಇಲ್ಲಿ ಮಕ್ಕಳು ಶಾಲೆಗೆ ಹೋಗುವಂತಿಲ್ಲ, ಪ್ರಾಯದವರು, ವೃದ್ಧರು ಅಥವಾ ಈ ಊರಿನ ಜನ ಒಟ್ಟು ಕಂಗಾಲಾಗ್ತಾರೆ. ನೋಡಿ, ಈಗ ನಾವು ತೋಡಲ್ಲೇ ನಡೆದು ಹೋಗುವಂಥ ಒಂದು ಸ್ಥಿತಿ ನಿರ್ಮಾಣ ಆದದ್ದು. ಇದು ತೋಡಲ್ಲ, ರಸ್ತೆ. ನೋಡಿ, ಇಲ್ಲಿನ ಜನತೆ ಈ ರೀತಿ ಕಷ್ಟಪಡ್ತಾರೆ. ರಾತ್ರಿ ಹೊತ್ತಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ ಸಾಕು, ಸೀದಾ ತೋಡಿಗೆ ಬೀಳುವಂತಹ ಸ್ಥಿತಿ. ಇದು ಸೋಮೇಶ್ವರ ಪುರಸಭೆಯ ನಾಗತೋಟ ಜನರ ಸಂಕಷ್ಟದ ಕತೆ. ಸ್ವಲ್ಪ ವ್ಯತ್ಯಾಸ ಆದರೆ ಸಾಕು, ಸೀದಾ ತೋಡಿಗೆ ಕೊಚ್ಚಿಕೊಂಡು ಹೋಗುವಂತಹ ಸ್ಥಿತಿ. ಈಗ ನಾವು ಹೋಗ್ತಾ ಇರುವುದು ಒಂದು ಮನೆಯ ಹಿಂಬದಿಯಲ್ಲಿರುವಂತಹ ಒಂದು ಗುಡ್ಡ ಕುಸಿತದ ಆತಂಕ ಇರುವಂತಹ ಒಂದು ಮನೆ ಹತ್ರ ಹೋಗ್ತಾ ಇದ್ದೇವೆ. ನೋಡಿ ನೋಡಿ ಇದು ಕರೀಂ ನಾಗತೋಟ ಅನ್ನೋವರ ಮನೆ. ಅವರು ಹೇಳುವ ಪ್ರಕಾರ ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆ ಅವರ ಹಿರಿಯರು ಇರ್ತಿದ್ರು, ಆದರೆ ಈ ರೀತಿಯ ಗುಡ್ಡ ಕುಸಿತ ಆಗ್ತಾ ಇರಲಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಬಹಳ ಅಪಾಯಕಾರಿಯಾದಂತಹ ಒಂದು ಸ್ಥಿತಿ ನೋಡಿ. ಒಂದೆರಡು ಮೂರು ದಿನ ಇದೇ ರೀತಿಯ ಧಾರಾಕಾರ ಮಳೆ ಬಂದರೆ ಬಹುಶಃ ಪರಿಸ್ಥಿತಿ ಹೇಗಾಗ್ಬೋದು ಅನ್ನೋದನ್ನು ನಿರೀಕ್ಷೆ ಮಾಡಲಿಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಬಹಳ ಎತ್ತರ ಮೇಲೆ ಕಾಟಂಗರ ಗುಡ್ಡೆ ಅಂತೇಳಿ ಗುಡ್ಡೆ ಇದೆ. ಆ ಗುಡ್ಡದ ಮೇಲೆ ಒಂದು ನಲವತ್ತು ಮನೆಗಳಿದೆ ಅಂತ ಹೇಳ್ತಾರೆ ಕರೀಂ ಸರ್. ನೋಡಿ, ಇದು ಈಗ ಆತಂಕ ಇರುವಂತಹ ಸ್ಥಳ. ಇವರ ಬಾವಿಗೆ
ಇದು ಭಾಗಶಃ ಹಾನಿಯಾಗಿದೆ, ಮತ್ತೊಂದು ಬಾವಿ ಸಂಪೂರ್ಣ ಸಂಪೂರ್ಣ ಆಗಿದೆ.
ಭಾಗಶಃ ಹಾನಿಯಾಗಿದೆ. ನೀರಿದೆ ನೋಡಿ, ಮೇಲೆ ಇದೆ ನೀರು.
ರಿಂಗೆಲ್ಲ ಈಚೆ ಬಂದಿದೆ. ಇದು ಭಾಗಶಃ ಹಾನಿಯಾಗಿದೆ, ಒಳಗೆ ಬಿದ್ದಿದೆ, ಇದರ ಒಳಗೂ ಬಿದ್ದಿದೆ, ಕುಸಿದಿರೋದು ಕುಸಿದ ಕುಸಿದಿ ಕುಸಿದಿದೆ.
ಆ ಒಳಗೆ ಕುಸಿದಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಆ ಒಳಗೆ ಕುಸಿದಿದೆ ಅಂತೆ
ಅದೇ ಇದು ರಿಂಗ್ ಆಗಿ ಈಚೆ ಬಂದಿದೆ, ಒಂದು ಎರಡು ಫೀಟ್ ರಿಂಗ್ ಈಚೆ ಬಂದಿದೆ
ನೋಡಿ. ಇದು ಪೂರ್ತಿ ಹಾಳಾಗಿದೆ ಅಂತೆ ಬಾವಿ ಸಂಪೂರ್ಣ.
ಸಂಪೂರ್ಣ. ಇದು ನಾನು ಪೂರ್ಣ ಅದಕ್ಕೆ ಸಂಪೂರ್ಣದಾಗಿದೆ.
ಈಗ ಹೇಗೆ ಸರ್, ಮನೆ ಖಾಲಿ ಮಾಡಿದ್ದೀರಾ?
ಮನೆ ಖಾಲಿ ಮಾಡಿ ನಾವು ಎಲ್ಲಿಗೆ ಹೋಗುದು?
ಹಾಂ
ಮನೆ ಖಾಲಿ ಮಾಡಿ ನಾವು ಸರ್ಕಾರಕ್ಕೆ ಹಲವಾರು ಇದು ಮನವಿ ಪತ್ರವನ್ನು ಕೊಟ್ಟಿದ್ದೇನೆ.
ಹಾಂ ಓಕೆ.
ಸರ್ಕಾರಿ ಕೆಲವು ಅಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ.
ಹಾಂ,
ಇದರ ಒಳಗೆ ಬಿದ್ದಿದೆ, ಇದರ ಒಳಗೆ ಕೂತು ಇದರ ಒಳಗೆ ಬಿದ್ದಿದೆ.
ಈಗ ಎಲ್ಲ ಮಣ್ಣು ಉಂಟು ಒಳಗೆ?
ಅದು ಒಳಗೆ ಉಂಟು, ಎಲ್ಲ ಒಳಗೆ ಉಂಟು.
ಹಾಂ ಹಾಂ.
ಈ ಫಿಲ್ಲರ್ ಇದರ ಫಿಲ್ಲರ್ ಕಟ್ಟಿದ್ದೆಲ್ಲ ಇದೆಲ್ಲ ಇದರ ಒಳಗೆ ಉಂಟು ಎಲ್ಲ.
ಓ, ಈಗ ರಕ್ಷಣೆಗಾಗಿ ಕಟ್ಟಿದ್ದ ನೀವು?
ಇದು ರಕ್ಷಣೆಗಾಗಿ ನಾನು ತಾತ್ಕಾಲಿಕವಾಗಿ ಇದನ್ನು ಕಟ್ಟಿಬಿಟ್ಟದ್ದು ಈಗ ಇಲ್ಲಿಗೆ.
ಹ್ಞೂ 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 ಹ್ಞೂ. ಅಲ್ಲ, ಈಗ ಅಧಿಕಾರಿಗಳು ಹೇಳ್ಬೋದು ಯಾಕೆ ಗುಡ್ಡೆ ಕೆಳಗೆ ಮನೆ ಕಟ್ಟಬೇಕು ಅಂತೆಲ್ಲ ಕೇಳ್ಬೋದು.
ಅದಾದರೆ ಸರ್, ನಾವೀಗ ಈ ಮನೆ ಕಟ್ಟಿದ್ದು ಇದು ನನ್ನ ತಾತನ ಕಾಲದಲ್ಲಿ ಇರುವುದು.
ಹ್ಞೂ
ಇದು ನನ್ನ ಅಭಿಪ್ರಾಯ. ನನ್ನ ಮನೆಯವರು ಹೇಳುವುದಕ್ಕೆ ಸರ್, ನಾವೊಂದು ಮುನ್ನೂರು ವರ್ಷಕ್ಕಿಂತ ಮೊದಲೇ ಇಲ್ಲಿ ಇದ್ದೇವೆ, ಈಗ ಹೊಸತಾಗಿ ಇಲ್ಲಿ ಬಂದದಲ್ಲ.
ಹ್ಞೂ.
ನಾವು ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಕೊಡುವ ಸರ್ಕಾರದ ಕೆಲವು ಜನ ಬಂದಿದ್ದಾರೆ, ಬಂದು ಹೇಳ್ತಾರೆ ಇದಕ್ಕೆ ನಮ್ಮ ಹತ್ರ ಏನು ಪರಿಹಾರ ಇಲ್ಲ, ಏನಾದರೂ ಸತ್ತರೆ ಒಬ್ಬರಿಗೆ ಹತ್ತು ಹತ್ತು ಲಕ್ಷ ಕೊಡ್ತೇವೆ, ಈಗ ಗಾಯವಾದರೆ ನಮಗೆ ಕೊಡುವಂಥದ್ದು ಯಾವುದಿಲ್ಲ. ಆದರೆ ಸರ್ಕಾರ ನಮ್ಮನ್ನು ಸಾಯಲಿಕ್ಕೆ ಕಾಯುವುದು, ಸತ್ತರೆ ನಮಗೊಬ್ಬರಿಗೆ ಹತ್ತು ಲಕ್ಷ ಪರಿಹಾರ. ಏನಾದರೂ ತಾ ಏನು ಡ್ಯಾಮೇಜ್ ಏನಾದರೆ ನಮ್ಮ ಮನೆ ಹೋದರೆ, ಮತ್ತು ನಮಗೇನೋ ಕಲ್ಲು ಬಿದ್ದರೆ, ನಮಗೆ ಬೇರೆ ಏನಾದರೆ, ನಮ್ಮ ಬಾವಿ ಹೋದರೆ, ನಮ್ಮ ಕೃಷಿಗೆ ಈಗ ತೆಂಗಿನ ಗಿಡ ಇತ್ತು, ಈಗ ಮರ ಇತ್ತು, ಬಾಳೆ ಗಿಡ ಇತ್ತು, ಎಲ್ಲ ಕೃಷಿ ಇತ್ತು, ಇದು ಕೃಷಿ ಭೂಮಿ ಇದೆಲ್ಲ ಹೋಗಿದೆ.
ಬಾಳೆ ಗಿಡ.
ಇದಕ್ಕೆ ಯಾವ ಪರಿಹಾರವೂ ಇಲ್ಲ, ಇದಕ್ಕೆ ಕೊಡಲಿಕ್ಕೆ ಆಗುದಿಲ್ಲ. ನೀವು ಹೋದರೆ ಹತ್ತು ಲಕ್ಷ ಕೊಡ್ತೇವೆ ಹೇಳ್ತಾರೆ. ಇದು ಎಂಥ ಒಂದು ನ್ಯಾಯ ಉಂಟು ಸರ್ ಇದಕ್ಕೆ?
ಅಂದರೆ ಸಾಯಲಿಕ್ಕೆ ಕಾಯುವುದು ಹೇಳುದ ನೀವು?
ಆ ಸರ್ಕಾರ ಸಾಯಲಿಕ್ಕೆ ಕಾಡು ಹೇಳುವುದು ಇದಕ್ಕೆ.
ಕಾಯೋದು. ಹ್ಞೂ ಹ್ಞೂ
ಆದರೆ ಒಂದು ಆಫೀಸರ್ ಬಂದಕ್ಕೆ ಇದಕ್ಕೆ ನಾವು ತಹಸೀಲ್ದಾರರಿಗೆ ಕೊಟ್ಟಿದ್ದೇವೆ, ಪಂಚ ಮುಖ್ಯ ಪಂಚಾಯತ್ ಮುಖ್ಯಾಧಿಕಾರಿಗೆ ಕೊಟ್ಟಿದ್ದೇವೆ, ನಾವು ವಿ ಅವರಿಗೆ ಕೊಟ್ಟಿದ್ದೇವೆ, ಎಲ್ಲರಿಗೂ ನಾವು ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ.
ಆದರೆ ಇವರಿಗೆ ಉತ್ತರ ಯಾವುದಿಲ್ಲ ಇದಕ್ಕೆ.
ಇದಕ್ಕೆ ಏನಾದರೂ
ಅಲ್ಲ, ಅವರು ಯಾವ ರೀತಿ ಉತ್ತರ ಕೊಡ್ಬೋದು ಹೇಳುದು ಕರಿಮಕ್ಕರೆ?
ಅಲ್ಲ ಉತ್ತರ ಇದಕ್ಕೆ ಅಂತ ನೋಡಿ, ಇದು ಈಗ ಕಳೆದ ವರ್ಷ ಸ್ವಲ್ಪ ಬಿದ್ದಿತ್ತು.
ಹ್ಞೂ.
ನಾವು ಆಗ ಅವ್ರ ಥರದ್ದು ಎಲ್ಲ ಕಂಪ್ಲೇಂಟ್ ಎಲ್ಲ ನಾವು ಅರ್ಜಿಯೆಲ್ಲ ಕೊಟ್ಟು ಅವರೆಲ್ಲ ಬಂದು ಪರಿಶೀಲನೆ ಮಾಡಿ ಇವೆಲ್ಲ ಹೋಗಿದ್ದಾರೆ. ಹೋಗಿ ಹೇಳುದಷ್ಟೇ, ನಮಗೆ ಸತ್ತರ ಹತ್ರ ಮಾತ್ರ ಪರಿಹಾರ ಕೊಡ್ಲಿಕ್ಕೆ ಇರುವುದು, ಜೀವದಲ್ಲಿ ಇದ್ದಲಿಕ್ಕೆ ಕೊಡ್ಲಿಕ್ಕಿಲ್ಲ ನಮ್ಮ ಹತ್ರ. ಅದಕ್ಕೆ ಮೇಲೆ ಆಚೆ ಉಂಟು,
ಈಗ ಇಲ್ಲಿ ಒಂದು ಮನೆ ಮೇಲೆ
ಮೇಲೆ ಸುಮಾರು ಇದೆ ಮನೆ ಇದೆ, ಮನೆ ಉಂಟು.
ಸ್ವಲ್ಪ ಆಚೆ ಉಂಟು, ಅಲ್ಲೇ ಒಂದು ಹತ್ತು ಅರವತ್ತು ಎಪ್ಪತ್ತು ಮನೆ ಉಂಟು, ಸ್ವಲ್ಪ ಆಚೆ ಉಂಟು. ಈಗ ಡಾಕ್ಟರ್ ಶೆಟ್ಟಿ ಡಾಕ್ಟರ್ ಅವರ ಮನೆ ಉಂಟು ಮೇಲೆ ಇಲ್ಲಿಯೇ, ಮತ್ತೆ ಅಲ್ಲಿ ಪದ್ಮನಾಭರವರ ಮನೆ ಉಂಟು,
ಹಾಂ ಹಾಂ. ಹ್ಞೂ
ಮೋನ ಮೋನಣ್ಣನವರು
ಮೋಹನ್ರ ಮನೆ ಉಂಟು, ಇಲ್ಲಿ ತುಂಬ ಮನೆ ಉಂಟು ಇಲ್ಲಿ. ಈಗ ಇಲ್ಲಿ ಮನೆಯೆಲ್ಲ ತುಂಬ ಉಂಟು ಈಗ.
ಹ್ಞೂ ಹ್ಞೂ ಹ್ಞೂ.
ಆದರೆ ಯಾವುದು ಇದಕ್ಕೆ ಅವತ್ತೊಂದು ಒಂದು ರಿಟರ್ನ್ ಒಳಗೆ ಕಟ್ಟಿದ್ದಾರೆ, ಇದು ಈಗ ಆಗಿರ್ಲಿಕ್ಕೆ ಇರಲಿಲ್ಲ ಇರಲಿಲ್ಲ. ಒಂದು ರಿಟರ್ನ್ ಅಲ್ಲಿಂದ ಇಲ್ಲಿ ತನಕ ಕಟ್ಟಿದ್ರೆ ಇದು ಈ ಪರಿಸ್ಥಿತಿಗೆ ಬರಲಿ ಇರಲಿಲ್ಲ.
ಹಾಂ,
ಇವರು ಮಾಡುವುದಿಲ್ಲ.
ಅಂದರೆ ಆಗಲೇ ಮನವಿ ಕೊಟ್ಟಿದ್ದೀರಿ ನೀವು?
ಕೊಟ್ಟಿದ್ದೇವೆ, ಯಾರೋ ಕಳೆದ ವರ್ಷ ಕೊಟ್ಟಿದ್ದೇವೆ. ಇವರು ಆಫೀಸವರು ಬಂದಿದ್ದರೆ ಪರ ಇವರ ಉತ್ತರ ಒಂದೇ ಅಲ್ಲ, ನಮಗೆ ಜೀವದಲ್ಲಿದ್ದರೆ ಏನು ಮಾಡಿ ನಿಮಗೆ ಕೊಡ್ಲಿಕ್ಕೆ ಆಗುತ್ತೆ, ಸತ್ತರೆ ಕೊಡ್ತೇವೆ ಏನು.
ಹ್ಞೂ ಹ್ಞೂ.
ಹತ್ರ ಕೊಡ್ತೆ.
ಯಾರಿಗೆ ಕೊಡಿದ್ರು ಸತ್ತರೆ?
ಸತ್ರ ದಂಡೆ ಬರ್ತದಲ್ಲ.
ಅಲ್ಲ, ನಮಗೆ ಬೇಡ, ನಾವು ಮೂರು ಜನ ಇರೋದು, ಮೂರು ಜನ ಸತ್ತರೆ ಮತ್ತೆ ಯಾರು ನಮಗೆ ಪರಿಹಾರ ಅಗತ್ಯವೇ ಇಲ್ಲಲ್ಲ.
ಹ್ಞೂ.
ಅದನ್ನು ಜೀವದಲ್ಲಿ ಅದಕ್ಕೆ ರಿಟರ್ನ್ ಮಾಡಿದ್ದಾರೆ. ಈ ಮಣ್ಣೆಲ್ಲ ತೆಗೆಯುವ ವ್ಯವಸ್ಥೆ ನಾವು ಮಾಡ್ತೇವೆ, ಅವರದಕ್ಕೆ ರಿಟರ್ನ್ ಕಟ್ಟಿ ಕೊಡ್ತೇವೆ ಅದಕ್ಕೆ ನಮಗೆ ಅಷ್ಟೇ ನಾವು ಈಗ ಕೇಳಿಕೊಳ್ಳೋದು.
ಶಾಶ್ವತ ಪರಿಹಾರ,
ಒಂದು ಶಾಶ್ವತ ಪರಿಹಾರ ಆಗಲಿ ಅದಕ್ಕೆ. ಈಗ ನೋಡಿ, ನಮಗೆ ಕುಡಿಯಲಿಕ್ಕೆ ನೀರಿಲ್ಲ, ನಮ್ಮ ತೋಟಕ್ಕೆ ಬಿಡಲಿಕ್ಕೆ ನೀರಿಲ್ಲ. ಈಗ ಅದರಲ್ಲೂ ನಮಗೆ ಕುಡಿಲಿಕ್ಕೆ ನೀರಿಲ್ಲ, ಎರಡು ಬಾವಿ ಇರೋದು, ಬೇರೆ ಎಲ್ಲಿ ನಮಗೆ ಇಲ್ಲಿ ಪಂಚಾಯತಿನ ಬರುವ ವ್ಯವಸ್ಥೆ ಇಲ್ಲ, ಯಾವುದಿಲ್ಲ ಇಲ್ಲಿ ವ್ಯವಸ್ಥೆ ಇಲ್ಲ.
ಅಲ್ಲ, ಈಗ ನೀವು ಜೀವ ಭಯದಲ್ಲಿ ಬದುಕ್ತಾ ಇರುವಂಥದ್ದು ಏನು ಮಾಡಿದಿರಿ?
ಬದುಕು ಸತ್ತರೆ ಹೋಗ್ಲಿ ಹೋಗ್ಲಿ ಸತ್ತರೆ ಸರ್ಕಾರ ಆ ಮನೆಯಲ್ಲಿ ಇರ್ತಾರೆ.
ಮನೆಯಲ್ಲೇ ಇದ್ದೀರಿ.
ಸರ್ಕಾರ ಹೇಳ್ತಾರೆ ಸತ್ತರೆ ನೀವು ಹತ್ತು ಲಕ್ಷ ಕೊಡ್ತಾರೆ, ಯಾರಿಗಾದ್ರೂ ಕೊಡಲಿ ಅವರು, ಯಾರಿಗಾದ್ರೂ ಅವ್ರಿಗೆ ಕೊಡಲಿ, ನಮಗೆ ಬೇಡ ಹತ್ತು ಲಕ್ಷ ಅವ್ರದ್ದು ಬೇಡ, ನಮ್ಮ ನಾವು ಇಲ್ಲಿ ಹೇಳುವುದೂ ಇಲ್ಲ. ಅದಕ್ಕೆ ಇವರು ನಾವು ಬರುವ ವರ್ಷದಲ್ಲಿ ಇದನ್ನು ಸರಿ ಮಾಡಿ ನಮಗೆ ಕೊಡಬೇಕು. ಮಣ್ಣು ನಾವು ತೆಗಿತೇವೆ ಈ ವರ್ಷದಲ್ಲಿ, ಇನ್ನು ಅದಕ್ಕೆ ತಳಪರಿಣ ಆಗಬೇಕು, ಅವ್ರದ್ದು ತಳಪರಿಣ ಆಗಿ ಸ್ವಲ್ಪ ಮಣ್ಣಲ್ಲಿ ತೆಗಿಬೇಕು, ಅದಕ್ಕೆ ತಳಪರ ಹಾಕಿ ಸ್ವಲ್ಪ ಇದು ಗಟ್ಟಿ ಮಾಡಿದರೆ ಆಗ್ಬೋದು.
ಅಲ್ಲ, ಈ ವರ್ಷದ ಕತೆ ಹೇಗೆ ಈಗ ನಿಮಗೆ?
ತಾತ್ಕಾಲಿಕವಾಗಿ.
ತಾತ್ಕಾಲಿಕ ಏನಾದರೂ ಒಂದು ಮಾಡಲಿ ಒಂದು ವ್ಯವಸ್ಥೆ. ಇವರು ಬಂದು ನೋಡುದು ಯಾಕೆ, ಬಂದು ನೋಡಿ ಫೋಟೋ ತಗೊಂಡು ಹೋಗ್ತಾರೆ ಅಷ್ಟೇ. ನಾವು ಮೇಲೆ ಕಳಿಸಿ, ಮೇಲೆ ಎಲ್ಲಿ ಕಳಿಸಿ, ಯಾವ ಮೇಲೆ ಇವರು ಕಳಿಸುವುದು? ಇದನ್ನು ಇದನ್ನು ಕಟ್ ಮಾಡಿದರೆ ಈಗ ಈ ಮನೆ ಹೋದ್ರೆ ಐದು ಲಕ್ಷ ಕೊಡ್ತಾರೆ ಅಂತೆ, ಆದ್ರೆ ಆ ಮರ ಕಡಿಲಿಕ್ಕೆ ಅವ್ರು ರೆಡಿ ಇಲ್ಲ. ಮನೆ ಹೋದ್ರೆ ಬರ ಬಿದ್ದು ಮನೆ ಹೋದ್ರೆ ಐದು ಲಕ್ಷ ಪರಿಹಾರ, ಈಗ ಅದಕ್ಕೆ ಕೊಡ್ಲಿಕ್ಕೆ ಏನೂ ಇಲ್ಲ, ಅದು ಕಡಿಯುವುದಿಲ್ಲ.
ಮರ ಮರ ಕಡಿಲಿಕ್ಕಿಲ್ಲ, ಮರ ಕಡಿಯುದಿಲ್ಲ
ಮರ ಕಡಿಲಿಕ್ಕೆ ಬೇಕಾದ ಐನೂರು ರೂಪಾಯಿ
ಅಷ್ಟೇ
ಐನೂರು ರೂಪಾಯಿ ಅದೇ ಇದೆ
ಇಲ್ಲ, ಆ ಥರ ನಮ್ಮ ಕಾನೂನು ಇದೆ. ಹೌದೌದು, ಪಿ ಡಿ ಒವನ್ನು ಕೂಡ ಕಟ್ಟಿ ಹಾಕಿದ್ದಾರೆ.
ಅಲ್ಲ ಸರ್. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿ ಅವರು ಏನಾದರೂ ಇವರೊಂದು ನಮ್ಮ ಪುರಸಭೆಯವರು ಅಲ್ಲಾಂದ್ರೆ ಜಿಲ್ಲಾಧಿಕಾರಿ ಇಲ್ಲ ತಹಸೀಲ್ದಾರ್ ಯಾರೋ ಮನವಿ ಕೊಟ್ಟು ಇದನ್ನು ಅವರು ಬದುಕಿದ್ದಾಗ ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಹೇಳ್ಬೇಕು. ಸತ್ತ ಮೇಲೆ ಕೊಟ್ಟು ಎಂತ ಪ್ರಯೋಜನ ಉಂಟು? ಅದಕ್ಕೊಂದು ವ್ಯವಸ್ಥೆ ಮಾಡಲಿ ಒಂದು. ನನ್ನ ನನ್ನ ಮನೆಗೆ ಒಂದಲ್ಲ, ಟೋಟಲ್.
ಎಲ್ಲರಿಗೆ.
ಇಲ್ಲಿ ಮೊನ್ನೆ ಒಂದು ನೂರ ಎಂಬತ್ತು ಮನೆಗೆ ನೀರು ನುಗ್ಗಿದೆ ಸರ್. ಐದು ಸಾವಿರ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ. ಒಂದೊಂದು ಮನೆಯಲ್ಲಿ ಐದು ಲಕ್ಷ ಆರು ಲಕ್ಷ ಸಾಮಾನು ಹೋಗಿದೆ. ಅದು ಕೆಲವು ಮನೆಗೆ ಬರಲಿಲ್ಲ, ಕೆಲವು ಮನೆಗೆ ಐದು ಐದೈದು ಸಾವಿರ ರೂಪಾಯಿ ಬಂದಿದೆ. ಅವರಿಗೆ ಪಾಪ ಅವರ ಅವರ ಟಾಯ್ಲೆಟ್ ಇದೆಲ್ಲ ಮೇಲೆ ಬಂದು ಅವರಿಗೆ ಅದು ಕ್ಲೀನ್ ಮಾಡಲಿಕ್ಕೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕು. ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಈಗಲೂ ಆಗುದಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದು ಎಂತ ಒಂದು ಸರಿಯಾದ ಒಂದು ಪರಿಹಾರ ಕೊಡಬೇಕಲ್ಲ ಸರ್ಕಾರ ಇದಕ್ಕೆ.
ಸ್ಥಿತಿ ಎಂಚೆತ್ತನಕ್ಕ?
ಮುರಣಿ ಬರ್ಸಗು ಪೂರ ನೀರು ದಿಂಜಿದ್ ಒಂಜಿ ಸೊಂಟಡ್ದು ಮಿತ್ತು ನೀರು ಇತ್ತುಂಡು. ಬೊಕ ಮೂಲು ಪೂರ ಮಾತ ಎಂಕ್ಲೆಗ್ ಈತ್ ಬಂಗಾತನ ಪಂಡ ಅಂಚಿದ ಇಲ್ಲದಕ್ಲೆಗ್ಲ ಬರಿಯರೆ ಬಾರಿ ಬಂಗಾದ ಎಂಚಲ ಅಂತ ಮಿತ್ತದ ಕರಿಮನ ಇಲ್ಲಡೆ ಪೋತುನಿ ಎಂಕ್ಲು. ಅವ್ಲು ಇತ್ತುಂಡು ರಡ್ಡ್ ದಿನ. ಬೊಕ ಮೂಲು ಗುಡ್ಡೆ ಬೂರ್ದೆಲ್ಲ ಈತ್ ಇಂದಾತುಂಡು. ಅಯ್ ಈ ಮೈತೆಲ್ಲ ಪೋಡಿಗೆನೆ ಧೈರ್ಯ ಇಜ್ಜಿ ಎಂಚಿನಲ ಇಂದ ಅನ್ಪುನ.
ರಾತ್ರಿ ಜೆಪ್ಪುನ ಪೊಡಿಗೆ ಅಪಜ ವಾ ಪೊರ್ತುರು ಗುಡ್ಡೆ ಬೂರು.
ರಾತ್ರಿ ಜಪ್ಪುನಾಗ ಬಿಡ್ದು ಎಂಕ್ಲೆಗ್ ಅಲ್ತ್ ಬರಿಯರೆ ಪೋಡಿಗೆ ಆಪುನ ಇಡೆಗ್
ಹಾಂ ಹಾಂ.
ಇತ್ತೆ ಪಕ್ಕಿ ಪಕ್ಕಿ ಬತ್ತಿನ ಗುಡ್ಡೆ ಬತ್ತಿನ ಪಂಡ ಆಪುಂಡು ಪರಿಸ್ಥಿತಿ.
ಆತ್ ಆ ಅಂಚ ಆಪುಂಡು ಆತ್ ಪೋಡಿಗೆ ಪಂಡ ಮಸ್ತ್ ಪೋಡಿಗೆ ಆಪುಂಡು.
ಹ್ಞೂ ಹ್ಞೂ
ಬೊಕ ಅಮ್ಮ ಒಂಜಿ ಪ್ರಾಯದುಂಡು ಎಂಚ ಮುರಣಿ ಆತ ನೀರಿಗೆ ಮಿತ್ತು ಕೊಣುತ್ತು ನೀನು ಆ ದೇವರಿಗೆ ಗೊತ್ತು.
ಹ್ಞೂ. ಅರಣ್ಯ ದತ್ತು ಕೊನೆಯಾರ?
ದೆರ್ತು ಕೊನೇನತ್ತೆ ಬೊಕ ಏರ್ಲ ಇಜ್ಜಂಡು ಮೆ ಮೆಗ್ಗೆಲ ಇಜ್ಜಂಡು.
ಹಾಂ ಹಾಂ, ಪೋಡಿಗಾಡು. ಹ್ಞೂ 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 ಹ್ಞೂ
ಬೊಕ ಎಲ್ಲೆ ಮೆಗ್ಗೆರಿ ಬಕ್ಕೊರಿ ಮೆಗ್ಗೆ ಇತ್ತೆ
ಹ್ಞೂ ಹ್ಞೂ
ರೀಮ್ಗೆ ದೆರ್ಪೆರೆ ಆಪುಂಡ ಎಂಚಣಲ್ ದೆರ್ತದ ಆಯ್ನ ಕೈಟ್ ಕೊರ್ದು ಆಯೆ ದೆರ್ತೊಂದು ಪೋತೀನಿ ಐನ ಇಲ್ಲಾಗ ಆಯಗೆ ತೀರುಜೆ ಆಯೆ ದೆರ್ತೊಂದು ಪೋತೀನಿ.
ಹ್ಞೂ ಹ್ಞೂ. ಅದೇ. ಹ್ಞೂ
ಆತ್ ಬಂಗ ಆತುಂಡು ಮಸ್ತ್ ಇಂದ ಆತುಂಡು.
ಹ್ಞೂ ಹ್ಞೂ ಹ್ಞೂ.
ಪಂಡ ನೀರು ಎಂಚ ಏರ್ದುಂಡು ಎಂಚ ಇಂದ ಆತುಂಡೇ ಗೊತ್ತಿಜ್ಜಿ.
ಇತ್ತೆ ಮಲ್ಲ ಪೋಡಿಗೆ ಗುಡ್ಡೆದ.
ಗುಡ್ಡೆದ ಮಲ್ಲ ಪೊಡಿಗೆ ಗುಡ್ಡೆದ ಗುಡ್ಡೆ ಪಂಡ ಎಂಕಲ್ನ ಇಲ್ಲ ಈ ಮೇಟ್ ಇಂದಾಂಡ ಎಂಕಲ್ನ ಇಲ್ಲದ ಕೇನೆರ್ನ ಇಜ್ಜಿ ಆತ್
ಹ್ಞೂ. ಐಕಿತ್ತೆ ಐಕಿತ್ತೆ ವ್ಯವಸ್ಥೆ ಮಲ್ಪೋಡಾಕಲು. ಹ್ಞೂ.
ಅದು ಕರ್ನಾಟಕ ಸಲ ಮನವಿ ಕೊಡ್ತಾನೆ ಅಂಕದಾಲ ಹೊಂದಿಸಿದ್ದೀರಿ ಎಲ್ಲ.
ಪರಿಸ್ಥಿತಿ. ಆ ಆ ಮೇಟ್ ಕರಿನ ಸರ್ತಿಲ ಬೂರ್ದುಂಡು ಈ ಮೇಟ್ ಬೂರ್ದಿನಿ ಕರಿನ ಸರ್ತಿ ಪೂರ ಮರ ಇಂದು ಪೂರ ಬೂರ್ದಿತ್ತುಂಡು. ಈ ಸರ್ತಿ ಬ ಐಟೆ ಬೂರ್ದುಂಡು.
ಮರಪುರ ಎಂಕ್ಲೆ ಕಡಪಾಯಿನಿತ್ತೆ ಮರಪುರ ಇತ್ತು ಬುರ್ದೆ ಉಳ್ಳಿ.